ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದು ನಾನು CIBIL Score ಬಗ್ಗೆ ಸಂಪೂರ್ಣ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿದು CIBIL Score ಅಂತ ಅಂದರೆ, ಸೊ ಇವಾಗ ನಮ್ಮದು CIBIL score three hundred to nine hundred ಇಷ್ಟರ ಒಳಗಡೆ CIBIL Score ಕರೆಕ್ಟಾಗಿದ್ದರೆ ನಮಗೆ ಲೋನ್ ಸಿಗುತ್ತೆ. ಇನ್ನು ಕೆಲವ್ರಿಗೆ CIBIL Score ಅನ್ನೋದೇ ಇಲ್ಲ, ಹೊಸದಾಗಿ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅವ್ರಿಗೆ ಸಿಬಿಲ್ ಸ್ಕೋರೇ ಇರೋದಿಲ್ಲ. ಸೊ ಆ CIBIL Score ಅನ್ನೋದು ಇಲ್ಲದೇ ಇದ್ದರೆ ಲೋನೇ ಕೊಡೋದಿಲ್ಲ. ಸೊ ಅದ್ರ ಬಗ್ಗೆ ಇವತ್ತು ನಾನು ಕಂಪ್ಲೀಟು ಗೌರ್ನಮೆಂಟಿಂದ ಹೇಳಿದ್ದಾರೆ, ಇವಾಗ CIBIL Score ಇಲ್ಲ ಅಂತ ಅಂದರೆ ನೀವು ಲೋನ್ನ CIBIL Score ಇಲ್ಲದೇನೂ ಕೂಡ ಲೋನ್ನ ತೊಗೋಬೋದು ಅಂತ. ಸೊ ಅದು ಹೇಗೆ, ನಿಜಾನ ಏನು ಅಂತ ನಾನು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಶೇರ್, ಒಂದು ಲೈಕ್, ಒಂದು ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನಿಮಗೆ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಅದಕ್ಕೆ ನಿಮಗೆ ಪೂರ್ತಿ ವಿವರ ಕೊಡ್ತೀನಿ, ಓಕೆನಾ? ಸೊ ನಾನು ಕೆಲವೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನೋಡಿಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. So CIBIL score CIBIL score ಇಲ್ಲದೆಯೇ ಸಾಲ ಪಡೆಯಬಹುದು. ಸೊ ನೋಡಿದ್ರ, ಹಣಕಾಸಿನ ಸಚಿವಾಲಯದಿಂದ ಈ ಮಾಹಿತಿ ಕೊಟ್ಟಿರೋದು. ಸೊ CIBIL Score ಇಲ್ಲದೇನೆ ನಾವು ಲೋನ್ನ ತಗೋಬೋದು. ಹೇಗೆ? ಆದರೆ ಅದಕ್ಕಿಂತ ಮುಂಚೆ ಯಾರ್ಯಾರು ಫಸ್ಟು ನೀವು ಪಾಪ ಲೋನ್ ತಗೋಬೇಕು ಅಂತ ಇರೋರಿಗೆ CIBIL Score ಇರಬೇಕು, ಇಲ್ಲಾಂದರೆ ಲೋನ್ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಇದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಈಗ ಲೋನ್ ಕೊಟ್ಟರೆ ಅಲ್ವಾ ನಮ್ಮದು CIBIL Score ಇನ್ಕ್ರೀಸ್ ಆಗೋದು, ಮತ್ತು ನೆಕ್ಸ್ಟು ಲೋನ್ನ ನಾವು ತಗೋಬೋದು. ಸೊ ಸಿಬಿಲ್ ಸ್ಕೋರೇ ನಮಗೆ ಲೋನೇ ಕೊಡದೆ ಆದಮೇಲೆ CIBIL Score ಹೇಗೆ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸೊ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ ನೋಡಿ. ಅಂದರೆ ಇದು ಡೆಲ್ಲಿನಲ್ಲಿ ಡಿಸ್ಕಸ್ ಆಗಿದ್ದು, ಮೊದಲ ಬಾರಿಗೆ ಸಾಲಕ್ಕೆ ಅರ್ಜಿ ಸಲ್ಲಿಸುವವರನ್ನು CIBIL Score ಇಲ್ಲ ಎಂಬ ಒಂದು ಕಾರಣಕ್ಕೆ ಬ್ಯಾಂಕ್ಗಳು ಅವರ ಅರ್ಜಿಗಳನ್ನು ನಿರಾಕರಿಸಬಾರದು ಎಂದು ಹಣಕಾಸು ಸಚಿವಾಲಯ ಸ್ಪಷ್ಟಪಡಿಸಿದೆ. ನೋಡಿ, ಈಗ ನಾನು ಅದೇ ಆವಾಗಲೇ ಹೇಳ್ದಂಗೆ ಫಸ್ಟ್ ಟೈಮ್ ಯಾರು ಸಾಲ ತಗೋಬೇಕು, ಲೋನ್ ತಗೋಬೇಕು ಅಂತಿರೋರಿಗೆ CIBIL Score ಬೇಕು ಅಂತ ಹೇಳ್ತಾರೆ. ಸೊ ನಾವು ಮುಂಚೆ ಸಾಲ ತಗೊಂಡಿದ್ರೆ ತಾನೇ ನಮಗೆ CIBIL Score ಕೌಂಟ್ ಆಗೋದು, ಅದಿಲ್ಲ ಅಂದರೆ ಸಾಲನೇ ಕೊಡೋದಿಲ್ಲ ಅಂತ ಹೇಳ್ತಾರೆ ಅಲ್ವಾ? ಸೊ ಅಂಥವ್ರು ಏನು ಮಾಡ್ಬೋದು ಅಂತ. ಸೊ ಹಣಕಾಸು ರಾಜ್ಯ ಸಚಿವ ಸಚಿವ ಪಂಕಜ್ ಚೌಧರಿ ಅವರು ಲೋಕಸಭೆಯಲ್ಲಿ ಉತ್ತರಿಸಿದ್ದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈಗಾಗಲೇ ಬ್ಯಾಂಕ್ಗಳಲ್ಲಿ ಮತ್ತು ಹಣಕಾಸಿನ ಸಂಸ್ಥೆಗಳಿಗೆ ಸೂಚನೆ ನೀಡಿದೆ. ಹೊಸ ಸಾಲಗಾರರು ಅರ್ಜಿಗಳನ್ನು ಕ್ರೆಡಿಟ್ ಇತಿಹಾಸವಿಲ್ಲದೆ ಎಂಬ ಕಾರಣಕ್ಕೆ ಮಾತ್ರ ತಿರಸ್ಕರಿಸಬಾರದು ಎಂದು ಅವರು ಹೇಳಿದ್ದಾರೆ. ಅಂದರೆ ಅದೇ ನಾನು ಹೇಳಿದ್ನಲ್ಲ, ಸ್ಕೋರ್ ಇಲ್ಲದೇನೆ ನಿಮಗೆ ಬ್ಯಾಂಕು ಸಾಲನ ಕೊಡತ್ತೆ. ಹೇಗೆ? ಮೊದಲ ಬಾರಿಗೆ ಸಾಲ ಪಡೆಯುವವರಿಗೆ ನಿರ್ದಿಷ್ಟ CIBIL Score ಕಡ್ಡಾಯವಲ್ಲ. ಫಸ್ಟ್ ಟೈಮ್ ಯಾರು ಲೋನ್ ತಗೋಬೇಕು ಅಂತಿದ್ರೆ ಇವಾಗ ಅವರಿಗೆ ನೆಸೆಸಿಟಿ ಇಲ್ಲ, CIBIL Score ಅವಶ್ಯಕತೆ ಇಲ್ಲ.
ಸಾಲ ನೀಡುವ ಸಂಸ್ಥೆಗಳು ತಮ್ಮ ಬೋರ್ಡ್ ಅನುಮೋದಿತ ನೀತಿ ಮತ್ತು ನಿಯಮಾವಳಿ ಆಧಾರದ ಮೇಲೆ ತೀರ್ಮಾನ ಕೈಗೊಳ್ಳುತ್ತದೆ. ಕ್ರೆಡಿಟ್ ವರದಿ ಒಂದು ಅಂಶ ಮಾತ್ರ ಎಂದು ಚೌಧರಿ ಅವರು ವಿವರಿಸಿದ್ದಾರೆ. ಅಂದರೆ ಕ್ರೆಡಿಟ್ ಸ್ಕೋರ್ ಅನ್ನೋದು, ಸಿಬಿಲ್ ಸ್ಕೋರ್ ಅನ್ನೋದು ಬರೀ ಅದೊಂದು ಅಂಶ ಅಷ್ಟೇ. ಸೊ ಅದಿಲ್ಲದೇ ಫಸ್ಟು ಮೊದಲನೇ ಟೈಮ್ ಯಾರು ಲೋನ್ ತೊಗೋಬೇಕು ಅಂತಿದ್ದೀರೋ ಅವ್ರಿಗೆ ಸಿಬಿಲ್ ಸ್ಕೋರ್ ಅವಶ್ಯಕತೆ ಇಲ್ಲ, ಸ್ಯಾಲ್ ಸ ಲೋನ್ನ ತೊಗೋಬೋದು. ಮತ್ತು ಸಿಬಿಲ್ ಸ್ಕೋರ್ ಅಂದರೆ ಏನು? ಪಾಪ ಮೊದಲನೇ ಟೈಮ್ ಅಪ್ಲೈ ಮಾಡೋರಿಗೆ ಸಿಬಿಲ್ ಸ್ಕೋರ್ ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಸೊ ಅವರಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸಿಬಿಲ್ ಸ್ಕೋರ್ ಎನ್ನುವುದು ಮುನ್ನೂರರಿಂದ ಒಂಬೈನೂರವರೆಗಿನ ಮೂರು ಅಂಕಿಯ ಸಂಖ್ಯೆ. ಇದು ವೈಯಕ್ತಿಕ ಹಳೆಯ ಸಾಲದ ಮರುಪಾವತಿ ಇತಿಹಾಸ, ಬಾಕಿ ಸಾಲಗಳು ಮತ್ತು ಹಣಕಾಸಿನ ಶಿಸ್ತು ಆಧಾರದ ಮೇಲೆ ಲೆಕ್ಕ ಹಾಕಲ್ಪಡುತ್ತದೆ. ಒಟ್ಟಾರೆ ಇದು ಕ್ರೆಡಿಟ್ ಅರ್ಹತೆ ಮತ್ತು ಮರುಪಾವತಿ ನಡವಳಿಕೆಯನ್ನು ತೋರಿಸುತ್ತದೆ. ಬ್ಯಾಂಕುಗಳಲ್ಲಿ ಬ್ಯಾಂಕುಗಳು ಸಾಮಾನ್ಯವಾಗಿ ಇದನ್ನು ಸಾಲದ ಅರ್ಹತೆ ಪರಿಶೀಲಿಸಲು ಬಳಸುತ್ತವೆ. ಆದಾಗ್ಯೂ ಕ್ರೆಡಿಟ್ ಸ್ಕೋರ್ ಇಲ್ಲ ಎಂಬುದೇ ಕಾರಣಕ್ಕೆ ಮೊದಲ ಬಾರಿಗೆ ಸಾಲಗಾರರನ್ನು ಅನರ್ಹಗೊಳಿಸಲು ಸಾಧ್ಯವಿಲ್ಲ ಎಂದು ಕೇಂದ್ರ ಹಣಕಾಸು ಇಲಾಖೆ ಸ್ಪಷ್ಟನೆ ನೀಡಿದೆ. ನೋಡಿದ್ರಾ? ಈಗ ಯಾರ್ಯಾರು ಫಸ್ಟ್ ಟೈಮ್ ಸಾಲ ತಗೋತಾ ಇದ್ದೀರಾ ಅಂಥವರಿಗೆ ಕ್ರೆಡಿಟ್ಸ್ ಕಾ ಕ್ರೆಡಿಟ್ಸ್ ಕಾರ್ಡ್ ಸ್ಕೋರ್ ಅವಶ್ಯಕತೆ ಇಲ್ಲ. ನಿಮ್ಮ ಬ್ಯಾಂಕ್, ನೀವು ಯಾವ ಬ್ಯಾಂಕಲ್ಲಿ ಸಾಲ ತಗೋತಾ ಇದ್ದೀರಾ ಅವರು ನಿಮ್ಮ ದಾಖಲಾತಿಗಳನ್ನು ಪರಿಶೀಲಿಸಿ ಅವರು ನಿಮಗೆ ಲೋನ್ನ ಕೊಡಬಹುದು, ಕೊಡ್ತಾರೆ. ಓಕೆನಾ? ಫ್ರೀ ಸಿಬಿಲ್ ಸ್ಕೋರ್ ಕ್ರೆಡಿಟ್ ಮಾಹಿತಿಗಳ ಸಂಸ್ಥೆಗಳಲ್ಲಿ ವ್ಯಕ್ತಿಗಳು ಕ್ರೆಡಿಟ್ ವರದಿ ನೀಡಲು ಗರಿಷ್ಠ ನೂರರವರೆಗೆ ಮಾತ್ರ ಶುಲ್ಕ ವಿಧಿಸಬಹುದು. ಜೊತೆಗೆ ಕ್ರೆಡಿಟ್ ಮಾಹಿತಿ ಸಂಸ್ಥೆಗಳ ಪ್ರತಿಯೊಬ್ಬರು ಪ್ರತಿ ವರ್ಷ ಒಂದು ಬಾರಿ ಉಚಿತ ಕ್ರೆಡಿಟ್ ಸ್ಕೋರ್ ನೀಡಬೇಕು ಎಂಬ ಎಂದು ಆರ್ ಬಿ ಐ ರೂಲ್ಸ್ ಆಗಿದೆ. ಸೊ ನೋಡಿ, ಇದು ನಾನು ಒಂದು ಫೈವ್ ಮಿನಿಟ್ಸ್ ವಿಡಿಯೋ ಅಷ್ಟೇ ಮಾಡ್ತಾರೋ, ದಯವಿಟ್ಟು ಪೂರ್ತಿ ಸ್ಕಿಪ್ ಮಾಡಿದೆ ನೋಡಿ. ಈಗ ನೀವು ಯಾರ್ಯಾರು ಫಸ್ಟ್ ಟೈಮ್, ಇವಾಗ ಎಷ್ಟೊಂದು ಜನ ಪಾಪ ಡಿಗ್ರಿ ಮುಗಿಸಿ ಇವಾಗ ತಾನೇ ಕೆಲಸಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಒಂದು ವರ್ಷ ಆಗಿರುತ್ತೆ. ಸೊ ಅಂಥವರಿಗೆ ಬ್ಯಾಂಕ್ ಟ್ರಾನ್ಸಾಕ್ಷನು ಒಂದು ವರ್ಷ ಅಷ್ಟೇ ಸ್ಟಾರ್ಟ್ ಆಗಿರುತ್ತೆ, ಆರು ತಿಂಗಳು ಒಂದು ವರ್ಷ. ಬಟ್ ಅವ್ರಿಗೆ ಇವಾಗ ಗ್ರೋ ಆಗ್ತಾ ಇರೋದ್ರಿಂದ ಅವರಿಗೆ ಕೆಲವೊಂದು ಇ ಎಮ್ ಐ ತ ಇ ಎಮ್ ಐಸ್ ಆಗಿರ್ಬೋದು, ಹಾಗೆ ಒಂದು ಲೋನ್ ತಗೊಳ್ಳೋ ಅಂತ ಅವಶ್ಯಕತೆ ಇರುತ್ತೆ. ಸೊ ಅಂಥವ್ರು ಹೆದರ್ಕೋಬೇಡಿ. ನಿಮಗೆ ಸಿಬಿಲ್ ಸ್ಕೋರ್ ಇಲ್ಲ ಅಂತಂದರೆ ನಿಮ್ಮ ಬ್ಯಾಂಕ್ಗಳಲ್ಲಿ, ನೀವು ಯಾವ ಬ್ಯಾಂಕಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಅಲ್ಲಿ ಹೋಗಿ ನಿಮ್ಮ ಮ್ಯಾನೇಜರ್ ಹತ್ರ ಕೂತು ಮಾತಾಡಿ. ಯಾಕಂದರೆ ಇವಾಗ ಅದೊಂದು ಆದೇಶ ಹೊರಡಿಸಿದ್ದಾರೆ, ಸಿಬಿಲ್ ಸ್ಕೋರ್ ಇಲ್ಲದೇನೆ ಈಗ ಫಸ್ಟ್ ಟೈಮ್ ಲೋನ್ ತಗೊಳ್ಳೋರಾಗಿರ್ಬೋದು, ಮತ್ತು ಫಸ್ಟ್ ಟೈಮ್ ಇವಾಗ ಜಾಬ್ಗೆ ಜಾಯ್ನ್ ಆಗಿ ಇ ಎಮ್ ಐಸ್ ಅನ್ನೋದು ಮೊಬೈಲ್ಸ್ ಆಗಿರ್ಬೋದು, ಇಂಥದ್ದನ್ನೆಲ್ಲ ತೊಗೊತಾ ಇದ್ದೀರಾ ಅಂತ ಅಂದರೆ ನಿಮಗೆ ಅವರು ಯಾವುದೇ ರೀತಿ ಸಿಬಿಲ್ ಸ್ಕೋರ್ ಚೆಕ್ ಮಾಡದೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಏನಿದೆ ಅದರ ಆಧಾರದ ಮೇಲೆ ನಿಮಗೆ ಲೋನ್ಸ್ನ ಕೊಡ್ತಾರೆ. ಇನ್ ಕೇಸ್ ಆಫ್ ನಿಮಗೆ ಅವ್ರೇನಾದ್ರು ಕೊಡಲ್ಲ ಅಂತಂದರೆ ಕೆಲವೊಂದು ಕಾಲ್ ಸೆಂಟರ್ ನಂಬರ್ಸ್ ಇದೆ. ಅಂದರೆ ನೀವು ಅವರ ಬ ಅಲ್ಲಿ ಮಾತಾಡಿ ಅವ್ರ ಹತ್ರ ವಿಚಾರಣೆ ಮಾಡಿ ನೀವು ಬ್ಯಾಂಕ್ಗೆ ಹೇಳಿದ್ರು ಅವ್ರಿಗಾಗುತ್ತೆ. ಆದರೆ ಅದೆಲ್ಲ ನೀಡಿಲ್ಲ, ಯಾಕಂದರೆ ಬ್ಯಾಂಕ್ ಅವ್ರಿಗೆ ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಬಂದಾಗ ಅವ್ರಿಗೆ ಅಪ್ಡೇಟ್ ಆಗುತ್ತೆ, ಮೇಲ್ಸ್ ಬರುತ್ತೆ, ಮತ್ತು ಅದರದ್ದೇ ಆದ ಒಂದು ಲೆಟರ್ಸ್ ಕೂಡ ಅವ್ರಿಗೆ ಬರುತ್ತೆ, ಆದೇಶ ಏನಾದ್ರು ಚೇಂಜ್ ಆಯಿತು ಅಂತಂದರೆ. ಸೊ ನಿಮಗೆ ಸ್ಕೋರ್ಸ್ ಇಲ್ಲದೇನೆ ಫಸ್ಟ್ ಟೈಮ್ ಲೋನ್ಗೆ ಅಪ್ಲೈ ಮಾಡ್ತಾ ಇರೋದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಸಿಗುತ್ತೆ. ಬಟ್ ಏನಂದರೆ ನಿಮ್ಮದು ಬ್ಯಾಂಕ್ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಬೇಕು, ಹಾಗೆ ಅದರಲ್ಲಿ ಟ್ರಾನ್ಸಾಕ್ಷನ್ ಆಗಿರಬೇಕು. ಸೊ ಇದನ್ನೆಲ್ಲ ಪರಿಶೀಲಿಸಿ ನಿಮ್ಮ Aadhaar card, PAN card, voter I D ಆಗಿರ್ಬೋದು, ನಿಮ್ಮ ಇನ್ಕಮ್ ಏನಿದೆ ಅದ್ರ ಮೇಲ್ ಬೇಸಿಸ್ ಮೇಲೆ ನಿಮಗೆ ಲೋನ್ಸ್ನ ಕೊಡ್ತಾರೆ. ಸೊ ಸಿಬಿಲ್ ಸ್ಕೋರ್ ಇಲ್ಲದೇನೆ ನೀವು ಲೋನ್ನ ತೊಗೋಬೋದು, ಯಾರು ಫಸ್ಟ್ ಟೈಮ್ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವರು. ಹಾಗೇನೆ ಇನ್ನು ಕೆಲವರು ಮುನ್ನೂರಿಂದ ಒಂಬೈನೂರು ಒಳಗಡೆ ಯಾರು ಚೆನ್ನಾಗಿ ನಿಮ್ಮ ಸಿಬಿಲ್ ಸ್ಕೋರ್ ಇಟ್ಕೊಂಡಿದ್ದೀರಾ ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದವ್ರಿಗೆ ಆಟೋಮೆಟಿಕ್ಕಾಗಿ ನಿಮಗೆ ಲೋನ್ಸ್ ಕೊಡ್ತಾರೆ. ಸಿಬಿಲ್ ಸ್ಕೋರ್ ಅಂದರೆ ಏನು ಅಂತ ಅಂದರೆ, ಈಗ ನೀವು ಆಲ್ರೆಡಿ ಲೋನ್ ತೊಗೊಂಡಿದ್ದೀರಾ ಮತ್ತು ಸಾಲನ ತೀರಿಸಿದ್ದೀರಾ, ಕರೆಕ್ಟಾಗಿ ತೀರಿಸಿದ್ದೀರಾ, ಇವಾಗ ಮುಂದೆ ಯಾವ ಲೋನ್ ತೊಗೊತಾ ಇದ್ದೀರಾ, ಈಗ ಆಲ್ರೆಡಿ ಯಾವುದು ಲೋನ್ ರನ್ನಿಂಗ್ ಇದೆ ಅದರ ಆಧಾರ ಮೇಲೆ ನಿಮ್ಮದು ಸಿಬಿಲ್ ಸ್ಕೋರ್ ರಿಪೋರ್ಟ್ ಬರುತ್ತೆ. ಅದ್ರ ಜೊತೆಗೆ ನೀವು ಕ್ರೆಡಿಟ್ ಕಾರ್ಡ್ಗಳು ಏನಾದರೂ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಪಟ್ಟಂಗೆ ಕರೆಕ್ಟ್ ಟೈಮ್ಗೆ ನೀವು ಡ್ರಾ ಮಾಡು ಅಂದರೆ ಕರೆಕ್ಟ್ ಟೈಮ್ಗೆ ನೀವು ಸಾಲನ ಮರುಪಾವತಿ ಮಾಡಿದರೆ ನಿಮ್ಗೆ ಅದಕ್ಕೂ ಕೂಡ ಸ್ಕೋರ್ ಕೂಡ ಆ್ಯಡ್ ಆಗುತ್ತೆ. ಇವಾಗ ಒನ್ ಡೇ ಟೂ ಡೇ ಬಿಟ್ಬಿಟ್ಟು ನಿಮ್ಮ ಕ್ರೆಡಿಟ್ ಕಾರ್ಡ್ ಕಾರ್ಡು ನೀವು ಸಾಲ ತೀರಿಸಿದ್ರೆ ಅದು ನಿಮಗೆ ಸಿಬಿಲ್ ಸ್ಕೋರ್ ಬಗ್ಗೆ ಮೇಲೆ ಎಫೆಕ್ಟ್ ಆಗುತ್ತೆ, ಓಕೆನಾ? ಸೊ ನೀವು ಕ ಸಿಬಿಲ್ ಸ್ಕೋರ್ ಮೇಂಟೈನ್ ಮಾಡಬೇಕು ಅಂತ ಅಂದರೆ ಮೇನ್ ನಿಮ್ಮ ಕ್ರೆಡಿಟ್ ಕಾರ್ಡು ಸಾಲನ ಕರೆಕ್ಟಾಗಿ ಫಾರ್ಟಿ ಫೈವ್ ಡೇಸ್ ಒಳಗೆ ಕರೆಕ್ಟಾಗಿ ಅವ್ರು ಯಾವ ಡೇಟ್ ಕೊಡ್ತಾರೋ ಆ ಡೇಟ್ ಒಳಗಡೆ ಮುಂಚಿತವಾಗೇ ಕಟ್ಟೋದು, ಇಲ್ಲ ಅದ್ರ ಟೈಮ್ಗೆ ಕಟ್ಟೋದು. ಹಾಗೆ ನೀವು ಲೋನ್ ತೊಗೊಂಡಾಗ ಪ್ರತಿ ತಿಂಗಳು ನಿಮ್ಮ ಇ ಎಮ್ ಐ ನಿಮ್ಮ ಅಕೌಂಟಲ್ಲಿ ಕಟ್ಟಾದಾಗ ಕರೆಕ್ಟ್ ಡೇಟ್ಗೆ ನೀವು ಅವ್ರು ಬ್ಯಾಂಕ್ನವ್ರು ಯಾವ ಡೇಟ್ ಕೊಟ್ಟಿರ್ತಾರೋ ಅದೇ ಟೈಮ್ಗೆ ಕಟ್ಟಾಗಿರಬೇಕು. ಈ ಥರದ್ದೆಲ್ಲ ಕೆಲವೊಂದು ಕರೆಕ್ಟಾಗಿದ್ದರೆ ನಿಮಗೆ ನೆಕ್ಸ್ಟು ಸಾಲ ಕೊಡಬೇಕಾದ್ರೆ ಅವರು ಸಿಬಿಲ್ ಸ್ಕೋರ್ನ ಚೆಕ್ ಮಾಡ್ತಾರೆ, ಆವಾಗ ಸಿಬಿಲ್ ಸ್ಕೋರ್ ಕರೆಕ್ಟಾಗಿರುತ್ತೆ, ಸೊ ನಿಮಗೆ ಸಾಲ ಸಿಗುತ್ತೆ. ಈಗ ಮೊದಲನೇ ಬಾರಿಗೆ ಮಾಡ್ತಾರೆ ಅವ್ರಿಗೆ ಸಿಬಿಲ್ ಸ್ಕೋರ್ ಅವಶ್ಯಕತೆ ಇಲ್ಲ, ಸೊ ಅಪ್ಲೈ ಮಾಡ್ಬೋದು, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.